Degree, I I T, N I T, M B A ಮುಗಿಸಿರೋರು ಒಳ್ಳೆ ಕೆಲಸ ತಗೊಳಕ್ಕೆ ಒದ್ದಾಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಕಡೆ ಒಂದು ಬೀದಿ ಟೀ ಸ್ಟಾಲ್ ಇಟ್ಕೊಂಡು ವಡಾಪಾವ್ ಮಾರ್ತಾ ಇರೋರು ಇಂಟರ್ನೆಟ್ ಅಲ್ಲಿ viral ಆಗಿ ಲಕ್ಷಾಂತರ ರೂಪಾಯಿ ಗಳಿಸ್ತಾ ಇದ್ದಾರೆ. ಡಿಗ್ರಿಯ ಅವಶ್ಯಕತೆ ಇದೆಯಾ? ಸದ್ಯದ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಮೂರು ಕೋಟಿ ಯುವಕರು ಉದ್ಯೋಗ ಹುಡುಕಾಟದಲ್ಲಿದ್ದಾರೆ. ನಮ್ಮ ದೇಶದ ಪ್ರಧಾನಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು ಎಲೆಕ್ಷನ್ ಮುಂಚೆ. ಆ ಉದ್ಯೋಗಗಳು ಎಲ್ಲಿ? ಎಜುಕೇಶನ್ನ ಇನ್ವೆಸ್ಟ್ಮೆಂಟ್ ಅಂತಾರೆ. ಅಂದ್ರೆ ನಾವು ಹಾಕೋ ದುಡ್ಡು ವೇಸ್ಟ್ ಆಗಲ್ಲ, ಸಮಾಜದಲ್ಲಿ ಮರ್ಯಾದೆ ಇರುತ್ತೆ, ಕೆಲಸ ಸಿಗುತ್ತೆ, ಮುಂದೆ ಮದುವೆ ಮಾಡ್ಕೊಳ್ಳುವಾಗ ಕ್ವಾಲಿಫಿಕೇಶನ್ ಕೇಳ್ತಾರೆ. ಸೊ ಇದು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂತ ಎಷ್ಟೋ ಕಾಲೇಜಸ್ ಹೇಳ್ತಾರೆ. ಆದ್ರೆ ಈ ಇನ್ವೆಸ್ಟ್ಮೆಂಟ್ನ ಈಗ ಎಕ್ಸ್ಪೆನ್ಸಸ್ ತರ ನೋಡ್ತಿದ್ದಾರೆ. ಡಿಗ್ರಿ ಮುಗಿಸಿದಾನೆ, ಕೆಲಸ ಇಲ್ಲ. ಪಾನಿಪುರಿ ಮಾರೋನು ಯಾವುದೇ ಡಿಗ್ರಿ ಇಲ್ಲ, ಆದ್ರೆ ಸೆಲ್ಫ್ ಎಂಪ್ಲಾಯ್ಡ್. ಯಾರು ಬೆಟರ್? ಸ್ಟೂಡೆಂಟ್ಸ್ಗೆ ಸರಿಯಾದ ಗೈಡೆನ್ಸ್ ಸಿಗ್ತಾ ಇಲ್ಲ. ಅದಕ್ಕೆ ಒಂದು ಡೀಟೇಲ್ಡ್ ವಿಡಿಯೋ ಮಾಡಬೇಕಾ? ಮಾಡೋಣ, ಇದರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಆದ್ರೆ ನಿಮಗೆ ಒಂದು ಚಿಕ್ಕ ಟಾಸ್ಕ್. ನಿಮಗೆ Sunil Patel ಗೊತ್ತಾ? Dolly Chaiwala ಅಂತ ಕರೀತಾರೆ. ಈತನ ಕ್ವಾಲಿಫಿಕೇಶನ್ ಟೆಂತ್ ಡ್ರಾಪ್ಔಟ್. ಬರೀ ಇಪ್ಪತ್ತಾರು ವರ್ಷಕ್ಕೆ ಟೀ ಮಾರ್ಕೊಂಡು ತಿಂಗಳಿಗೆ ಎರಡೂವರೆಯಿಂದ ಮೂರು ಲಕ್ಷದವರೆಗೂ ದುಡಿತಿದ್ದಾನೆ. Chandrika Dixit ಡೆಲ್ಲಿಯಲ್ಲಿ ವಡಾಪಾವ್ ಗರ್ಲ್ ಅಂತಾನೆ ಫೇಮಸ್. ಇವರು ದಿನಕ್ಕೆ ನಲವತ್ತು ಸಾವಿರ ದುಡಿತಿದ್ದಾರೆ. ಇದನ್ನು ನೋಡಿ ಎಷ್ಟೋ ಜನ ಡಿಗ್ರಿ ವೇಸ್ಟು, ಓದೋ ಬದಲು ಈ ತರ ಪಾನಿಪುರಿ, ವಡಾಪಾವ್, ಕಾಫಿ, ಟೀ ಮಾರ್ಕೊಂಡಿರ್ಬೋದು ಅನ್ನೋ ಅಭಿಪ್ರಾಯಕ್ಕೆ ಬರ್ತಿದ್ದಾರೆ. ಈ ತರ ಅಭಿಪ್ರಾಯ ಸರಿನಾ? ಮುಂದೆ ಹೋಗ್ತಾ ಡಿಗ್ರಿ ಮೇಲೆ ನಮ್ಮ ಅಪ್ರೋಚ್ ಬದಲಾಯಿಸ್ಬೇಕಾ? ಡಿಗ್ರಿಯ ಅವಶ್ಯಕತೆ ಇದೆಯಾ? ಸದ್ಯದ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಮೂರು ಕೋಟಿ ಯುವಕರು ಉದ್ಯೋಗ ಹುಡುಕಾಟದಲ್ಲಿದ್ದಾರೆ. ನಮ್ಮ ದೇಶದ ಪ್ರಧಾನಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು ಎಲೆಕ್ಷನ್ ಮುಂಚೆ. ಆ ಉದ್ಯೋಗಗಳು ಎಲ್ಲಿ? Degree, I I T, N I T, M B A ಮುಗಿಸಿರೋರು ಒಳ್ಳೆ ಕೆಲಸ ತಗೊಳಕ್ಕೆ ಒದ್ದಾಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಕಡೆ ಒಂದು ಬೀದಿ ಟೀ ಸ್ಟಾಲ್ ಇಟ್ಕೊಂಡು ವಡಾಪಾವ್ ಮಾರ್ತಾ ಇರೋರು ಇಂಟರ್ನೆಟ್ ಅಲ್ಲಿ viral ಆಗಿ ಲಕ್ಷಾಂತರ ರೂಪಾಯಿ ಗಳಿಸ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಕೂಡ Chandrika Dixit ಪಾರ್ಟಿಸಿಪೆಂಟ್ ಆಗಿ ಹೋಗಿ ವಾರಕ್ಕೆ ಎಪ್ಪತ್ತು ಸಾವಿರ ಚಾರ್ಜ್ ಮಾಡಿದ್ರು ಅಂತ, ಮೂರು ವಾರಕ್ಕೆ ಎರಡು ಪಾಯಿಂಟ್ ಒಂದು ಲಕ್ಷ ದುಡ್ಕೊಂಡ್ರು ಅಂತ ಒಂದು ಸೋರ್ಸ್ ನಲ್ಲಿ ಪಬ್ಲಿಷ್ ಕೂಡ ಆಗಿದೆ. ಇದೆಲ್ಲ ನೋಡಿ ಲಕ್ಷಾಂತರ ರೂಪಾಯಿನ ಡಿಗ್ರಿ ಮೇಲೆ ಹಾಕಿ ಕೆಲಸ ಸಿಗದೆ ಅಲ್ದಾಡ್ತಾರೋರ್ಗೆ ಬೇಜಾರಾಗೇ ಆಗುತ್ತೆ. ಯಾಕೆ? ಅವರು ಡಿಗ್ರಿ ಮೇಲೆ ಏನೂ ಖರ್ಚು ಮಾಡ್ದಿರ ಲೈಫ್ನಲ್ಲಿ ಸೆಟ್ಲ್ ಆಗಿದ್ದಾರೆ. ನಾವು ಡಿಗ್ರಿ ಮೇಲೆ ಸಮಯ, ಹಣ, ಪರಿಶ್ರಮ ಮೂರು ಹಾಕಿದ್ರು ನೆಟ್ಟಿಗೆ ಕೆಲಸ ಸಿಗ್ತಿಲ್ವಲ್ಲ. ಎಜುಕೇಶನ್ನ ಇನ್ವೆಸ್ಟ್ಮೆಂಟ್ ಅಂತಾರೆ. ಅಂದ್ರೆ ನಾವು ಹಾಕೋ ದುಡ್ಡು ವೇಸ್ಟ್ ಆಗಲ್ಲ, ಸಮಾಜದಲ್ಲಿ ಮರ್ಯಾದೆ ಇರುತ್ತೆ, ಕೆಲಸ ಸಿಗುತ್ತೆ, ಮುಂದೆ ಮದುವೆ ಮಾಡ್ಕೊಳ್ಳುವಾಗ ಕ್ವಾಲಿಫಿಕೇಶನ್ ಕೇಳ್ತಾರೆ. ಸೊ ಇದು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂತ ಎಷ್ಟೋ ಕಾಲೇಜಸ್ ಹೇಳ್ತಾರೆ. ಆದ್ರೆ ಈ ಇನ್ವೆಸ್ಟ್ಮೆಂಟ್ನ ಈಗ ಎಕ್ಸ್ಪೆನ್ಸಸ್ ತರ ನೋಡ್ತಿದ್ದಾರೆ. ಸರಿ, ನಾರ್ಮಲ್ ಡಿಗ್ರಿನಲ್ಲಿ ಫೀಸ್ ಜಾಸ್ತಿ, ಮಾರ್ಕೆಟಿಂಗ್ ಜಾಸ್ತಿ, ಪರ್ಫಾರ್ಮೆನ್ಸ್ ಕಮ್ಮಿ.
ಮೆರಿಟ್ ಬೇಸಿಸ್ ಮೇಲೆ ಯಾವ್ದಾನ ದೊಡ್ಡ ಕಾಲೇಜ್ ತಗೊಂಡ್ರು ಅಂದ್ರೆ I I T, N I T, I I S C ನಲ್ಲಿ ಸಿಕ್ಕಿದ್ರೆ ಲೈಫ್ ಸೆಟ್ಲು ಅಂತ ಅನ್ಕೊಳ್ಳಂಗೂ ಇಲ್ಲ. I I T Bombay reputed ಇನ್ಸ್ಟಿಟ್ಯೂಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಪ್ಲೇಸ್ಮೆಂಟ್ನಲ್ಲಿ ಒಂದು ಸಾವಿರದ ಏಳ್ನೂರ ಒಂಬತ್ತು ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ಗೆ ಅಪ್ಲೈ ಮಾಡಿದ್ರು. ಇದರಲ್ಲಿ ಒಂದು ಸಾವಿರದ ನಾನ್ನೂರ ಎಂಬತ್ತು ಸ್ಟೂಡೆಂಟ್ಸ್ಗೆ ಮಾತ್ರ ಕೆಲಸ ಸಿಕ್ತು. ಇದು ಹತ್ತತ್ರ ಎಪ್ಪತ್ತೈದು ಪರ್ಸೆಂಟ್ ಪ್ಲೇಸ್ಮೆಂಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಂಬತ್ತೆರಡು ಪರ್ಸೆಂಟ್ ಇತ್ತು. ಒಂದೇ ವರ್ಷದಲ್ಲಿ ಏಳು ಪರ್ಸೆಂಟ್ ಕಮ್ಮಿ ಆಗಿದೆ. ಮಿಕ್ಕಿದ ಇಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಜಾಬ್ ಸಿಕ್ಕಿಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, I I T ಬಾಂಬೆನಲ್ಲಿ ಗ್ರಾಜ್ಯುಯೇಟ್ ಆಗಿ ಕೆಲಸ ಸಿಕ್ಕಿಲ್ಲ. ಇನ್ನು ನಾರ್ಮಲ್ ಕಾಲೇಜಸ್ ಪರಿಸ್ಥಿತಿ ಏನು? ಹಾಗಾದ್ರೆ ಡಿಗ್ರಿ ವೇಸ್ಟಾ? ವಡಪಾವ್, ಚಾಯ್, ಸಮೋಸ ಮಾರ್ಕೊಂಡಿರೋದು ಬೆಸ್ಟಾ? ಹಂಗ ಅನ್ಕೋಬೇಡಿ. ನಾವು ಬರೀ Dolly Chaiwala ಹಾಗೂ ಚಂದ್ರಿಕಾ ದೀಕ್ಷಿತ್ನ ಮಾತ್ರ ನೋಡ್ತಿದ್ದೀವಿ. ಇವರ ತರಾನೇ ಫೇಮಸ್ ಆಗದೆ ಇರೋ ದಿನಕ್ಕೆ ಐನೂರಿಂದ ಸಾವಿರ ರೂಪಾಯಿ ವ್ಯಾಪಾರ ಮಾಡೋರು ಇದ್ದಾರೆ. ನಾನು ಆದಾಯ ಹೇಳ್ತಿಲ್ಲ, ವ್ಯಾಪಾರ ಹೇಳ್ತಿದ್ದೀನಿ. ಇದರಲ್ಲಿ ಖರ್ಚೆಲ್ಲ ಹೋಗಿ ಆದಾಯ ಮಿಕ್ಕೋದು. ಎನ್ ಎಸ್ ಎಸ್ ಒ ಮತ್ತೆ N F H S data ಪ್ರಕಾರ ಭಾರತದಲ್ಲಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಬೀದಿ ವ್ಯಾಪಾರಿಗಳು ಇದ್ದಾರೆ. ಇವರಲ್ಲಿ ಕೇವಲ ಕೇವಲ ಮೂರು ಪರ್ಸೆಂಟ್ ಜನರಿಗಿಂತ ಕಮ್ಮಿ ತಿಂಗಳಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ದುಡಿತಾರೆ. ಈ ಮೂರು ಪರ್ಸೆಂಟ್ನಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ನಷ್ಟು ಮಾತ್ರ Viral ಆಗ್ತಾರೆ. Viral ಆಗೋದು ಪ್ಲ್ಯಾನ್ ಮಾಡ್ಕೊಂಡು ಆಗಲ್ಲ. ಅವರ ಶ್ರಮ ಇರ್ಬೋದು, ಆದರೆ ಅದೃಷ್ಟನೂ ಸ್ವಲ್ಪ ಇರುತ್ತೆ. ಇದು ಎಲ್ರಿಗೂ ಆಗಲ್ಲ. ನಾನೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಡಿಗ್ರಿ ಕ್ವಾಲಿಟಿ ಹೇಗೆ ಬೀಳ್ತಿದೆ ಅಂತ ಹೇಳಿದ್ದೀನಿ. ಬರೀ ಡಿಗ್ರಿನ ನಂಬ್ಕೊಂಡಿದ್ರೆ ಕೆಲಸ ಸಿಗಲ್ಲ. ಪ್ರತಿ ವರ್ಷ ಹದಿನೈದು ಲಕ್ಷ ವಿದ್ಯಾರ್ಥಿಗಳು ಇಂಜಿನಿಯರ್ ಮುಗಿಸ್ತಾ ಇದ್ದಾರೆ. ಅದರಲ್ಲಿ ಹತ್ತು ಪರ್ಸೆಂಟ್ ವಿದ್ಯಾರ್ಥಿಗೆ ಮಾತ್ರ ಕೆಲಸ ಸಿಗ್ತಾ ಇದೆ. ಓದಿನ ಜೊತೆ internship, freelancing, upskilling, study related projects ಮಾಡೋ ಅವಶ್ಯಕತೆ ಇದೆ. ಆದರೆ ಇಲ್ಲಿ ನಮ್ಮ ಪಾಯಿಂಟ್ ಆಫ್ ಡಿಸ್ಕಷನ್ ಏನು? ಡಿಗ್ರಿ ಮುಗಿಸಿದಾನೆ, ಕೆಲಸ ಇಲ್ಲ. ಪಾನಿಪುರಿ ಮಾರೋನು ಯಾವುದೇ ಡಿಗ್ರಿ ಇಲ್ಲ, ಆದರೆ ಸೆಲ್ಫ್ ಎಂಪ್ಲಾಯ್ಡ್. ಯಾರು ಬೆಟರ್? ಈ ಥರ ಕಂಪ್ಯಾರಿಸನ್ ಮಾಡ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ಕಂಪ್ಯಾರಿಸನ್ನೇ ತಪ್ಪು. ಅದೇ ನೀವು ಟಾಪ್ ಲಾಯರ್ಸ್ನ, ಡಾಕ್ಟರ್ಸ್ನ ಕಂಪೇರ್ ಮಾಡಿದ್ರೆ ಕತೆನೇ ಬೇರೆ ಆಗುತ್ತೆ. ಯಾಕೆ ಮಾಡಲ್ಲ? ಅವರೆಲ್ಲ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಅಲ್ವಲ್ಲ, ಅದೇ ಪ್ರಾಬ್ಲಮ್. ಡಿಗ್ರಿ ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ, ಹಾಗೆ ಇದು ವೇಸ್ಟ್ ಅಲ್ಲ. ಡಿಗ್ರಿ ಮುಗಿಸ್ಕೊಂಡು ಅಪ್ಸ್ಕಿಲ್ ಆಗಿ ಒಳ್ಳೆ ಕೆಲಸದಲ್ಲಿರೋರು ಎಷ್ಟೋ ಜನ ಇದ್ದಾರೆ. ಹಾಗೆ ಇದು ಹೆಣ್ಮಕ್ಳಿಗೆ ರಕ್ಷಣೆ ಇದ್ದಂಗೆ. ಎಷ್ಟೋ ಹೆಣ್ಮಕ್ಳು ತನ್ನ ಮದುವೆನ ಮುಂದಕ್ಕೆ ಹಾಕಕ್ಕೆ ಪೋಸ್ಟ್ ಗ್ರಾಜ್ಯುಯೇಷನ್ ಜಾಯ್ನ್ ಆಗೋ ಉದಾಹರಣೆ ಇದೆ. ಭಾರತದಲ್ಲಿ ಹೆಣ್ಮಕ್ಳಿಗೆ ಮದುವೆಗೆ ಲೀಗಲ್ ಏಜ್ ಹದಿನೆಂಟು. ಸರ್ಕಾರ ಇದನ್ನ ಇಪ್ಪತ್ತೊಂದಕ್ಕೆ ಮಾಡೋ ಪ್ಲಾನ್ ಮಾಡ್ತಿದ್ದಾರೆ. ಈ ಪಾಲಿಸಿ ಫ್ರೇಮ್ ಮಾಡೋಕ್ಕೂ ಸರ್ಕಾರಕ್ಕೆ ಗ್ರಾಜ್ಯುಯೇಷನ್ ಸಹಾಯ ಮಾಡುತ್ತೆ.
ಒಂದು ಹೆಣ್ಣು ಮಗುವಿನ ಮದುವೆ ಮುಂದೆ ಹೋದ್ರೆ ಏನ್ ಪ್ರಯೋಜನ? ಇದು ಹೇಳಕ್ ಮುಂಚೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ಎಷ್ಟೋ ಹಿಂದುಳಿದ ರಾಜ್ಯಗಳಲ್ಲಿ ಹೆಣ್ಮಕ್ಳನ್ನ ಹದಿನೆಂಟು ವರ್ಷ ತುಂಬೋಕ್ ಮುಂಚೆನೆ ಮದುವೆ ಮಾಡಿಸ್ಬಿಡ್ತಾ ಇದ್ದಾರೆ. ವೆಸ್ಟ್ ಬೆಂಗಾಲ್ ನಲವತ್ತೆರಡು ಪರ್ಸೆಂಟ್ ಹೆಣ್ಮಕ್ಳು ಹದಿನೆಂಟು ಆಗಕ್ ಮುಂಚೆನೆ ಮದುವೆ ಮಾಡಿಸ್ತಾ ಇದ್ದಾರೆ. ಬಿಹಾರ ನಲ್ವತ್ತು ಪರ್ಸೆಂಟ್, ತ್ರಿಪುರ ಮೂವತ್ತೊಂಬತ್ತು ಪರ್ಸೆಂಟ್, ಜಾರ್ಖಂಡ್ ಮೂವತ್ತೈದು ಪರ್ಸೆಂಟ್, ಆಂಧ್ರ ಪ್ರದೇಶ ಮೂವತ್ತ್ಮೂರು ಪರ್ಸೆಂಟ್. ಅಷ್ಟು ಚಿಕ್ಕ ವಯಸ್ಸಲ್ಲೇ ಮದುವೆ ಆದರೆ ಜನಸಂಖ್ಯೆ ವಿಸ್ಫೋಟ ಕಮ್ಮಿ ಆಗುತ್ತಾ? ಇಲ್ಲ ಅಲ್ವಾ? ಆಮೇಲೆ ಅವರು ಮನುಷ್ಯರು, ಮಷೀನ್ಗಳಲ್ಲ. ವರ್ಷಕ್ಕೆ ಒಂದೊಂದು ಮಗುನ ಕೊಡೋಕ್ಕೆ ಕೆಲ ಜನಾಂಗ ಅವರನ್ನ ಮಷೀನ್ ಥರ ನೋಡ್ಕೊತಿದ್ದಾರೆ. ಸೊ ಡಿಗ್ರಿ ಹಾಗೂ ಪೋಸ್ಟ್ ಗ್ರಾಜ್ಯುಯೇಷನ್ ಹೆಣ್ಮಕ್ಳಿಗೂ ಒಂದು ಅಸ್ತ್ರ. ಇದು ಬಿಟ್ಟರೆ ಪೋಸ್ಟ್ ಗ್ರಾಜ್ಯುಯೇಷನ್ ಡಿಗ್ರಿ ಕಂಪನೀಸ್ ಪ್ರಮೋಷನ್ಗೆ ಹೆಲ್ಪ್ ಮಾಡುತ್ತೆ. ಸೊ ಎಲ್ಲ ಕಾರಣಕ್ಕೆ ಡಿಗ್ರಿ ವೇಸ್ಟ್ ಅಂತ ಹೇಳಕ್ಕಾಗಲ್ಲ. ಡಿಗ್ರಿ ಇದ್ರೆ ನಿಮಗೆ ತಕ್ಕ ಮಟ್ಟಿಗೆ ಕಾನ್ಫಿಡೆನ್ಸ್ ಕೊಡುತ್ತೆ ಸಮಾಜನ ಫೇಸ್ ಮಾಡೋಕ್ಕೆ. ನೋಡಿ, ಡಿಗ್ರಿಯಲ್ಲಿರೋ ಸಿಲೆಬಸ್ ಮಾರ್ಕೆಟ್ ಟ್ರೆಂಡ್ ಪ್ರಕಾರ ಇಲ್ಲ, ಒಪ್ತೀನಿ. ಆದರೆ ಡಿಗ್ರಿ ಆದಮೇಲೆ ಕೆಲಸ ತಗೊಳ್ಳೋ ತೊಂಬತ್ತು ಪರ್ಸೆಂಟ್ ಜವಾಬ್ದಾರಿ ಸ್ಟೂಡೆಂಟ್ಸ್ ಮೇಲೆ ಇರುತ್ತೆ. ಸರ್ಕಾರದ ಜವಾಬ್ದಾರಿ ಏನು? ಕೆಲಸಕ್ಕೆ ಬೇಕಾಗಿರೋ ಎಕೋಸಿಸ್ಟಮ್ ಕ್ರಿಯೇಟ್ ಮಾಡೋದು. ಇಲ್ಲಿ ನಾನು ಸರ್ಕಾರ ಡಿಗ್ರಿ ಸ್ಟೂಡೆಂಟ್ಸ್ಗೆ ಅಂತಾನೆ ಎಷ್ಟೋ ಇನಿಷಿಯೇಟಿವ್ಸ್ ತಂದಿದೆ, ಅದನ್ನು ಹೇಳುವಂಥ ಪ್ರಯತ್ನ ಪಡ್ತೀನಿ. ಮೊದಲನೇದು ಇಂಟರ್ನ್ಶಿಪ್ ಆಪರ್ಚುನಿಟೀಸ್ ನೋಡೋಣ. ಡಿಜಿಟಲ್ ಇಂಡಿಯಾ ಇಂಟರ್ನ್ಶಿಪ್ ಸ್ಕೀಮ್, ಇದು ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಮತ್ತು I T initiative ತಂದಿರೋದು. ನೀವು B Tech, M Tech, L L B, M C A ಮಾಡ್ತಿದ್ರೆ ಇದಕ್ಕೆ ಅಪ್ಲೈ ಮಾಡ್ಬೋದು. ಇದರ ಟೈಮ್ ಡ್ಯೂರೇಷನ್ ಟೂ ಮಂತ್ಸ್ ಇರುತ್ತೆ. ಪ್ರತಿ ಏಪ್ರಿಲ್ ರಿಲೀಸ್ ಮಾಡ್ತಾರೆ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಎರಡನೇದು ನೀತಿ ಆಯೋಗ್ ಇಂಟರ್ನ್ಶಿಪ್ ಸ್ಕೀಮ್. ಇದು under graduate students, post graduate students, research students ಇದಕ್ಕೆ ಅಪ್ಲೈ ಮಾಡ್ಬೋದು. ಈ ಪೋರ್ಟಲ್ ಪ್ರತಿ ತಿಂಗಳು ಫಸ್ಟಿಂದ ಟೆಂತ್ ಓಪನ್ ಇರುತ್ತೆ, ಚೆಕ್ ಮಾಡ್ಕೋಬೋದು. ಮೂರನೇದು Ministry of Education internship scheme. ಇದು ಅಷ್ಟೇ under graduate, post graduate students apply ಮಾಡ್ಬೋದು. Next upskilling and skill development initiatives ಬರೋದಾದರೆ ಸ್ಕಿಲ್ ಇಂಡಿಯಾ ಡಿಜಿಟಲ್ ಹಬ್. ಇದರಲ್ಲಿ I T free courses offer ಮಾಡ್ತಾರೆ, digital marketing free courses offer ಮಾಡ್ತಾರೆ, ಎ ಐ, ಕೋಡಿಂಗ್ ಎಲ್ಲ ಇರುತ್ತೆ, ಜಾಬ್ ಲಿಸ್ಟಿಂಗ್ಸ್ ಇರುತ್ತೆ, ಅಪ್ರೆಂಟಿಸ್ಶಿಪ್ ಇರುತ್ತೆ, ಎಲ್ಲನೂ ಚೆಕ್ ಮಾಡ್ಕೋಬೋದು. ಲಿಂಕ್ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೆಕ್ಸ್ಟು ಪ್ರಧಾನಮಂತ್ರಿ ಕೌಶಲ್ ವಿಕಾಸ ಯೋಜನಾ, ಇದು ಅಷ್ಟೇ ಶಾರ್ಟ್ ಟರ್ಮ್ ಸ್ಕಿಲ್ ಟ್ರೈನಿಂಗ್ಗೆ ಸಹಾಯ ಮಾಡುತ್ತೆ. Next Prime Minister internship scheme, ಇದಕ್ಕೆ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಏಜ್ನಲ್ಲಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಡ್ಯೂರೇಷನ್ ಹನ್ನೆರಡು ತಿಂಗಳು. ಸರಿ, ಇದೆಲ್ಲದ್ರ ಜೊತೆ ನೀವು I P L ನೋಡ್ತಿದ್ದೀರಾ ಇವಾಗ ಇವಾಗ I P L season, I P L ನೋಡ್ತಾ ಇರ್ತೀರಾ. ಈ ಬೆಟ್ಟಿಂಗ್ ಆ್ಯಪ್ಸ್ ಅಡ್ವರ್ಟೈಸ್ಮೆಂಟ್ ಜೊತೆಗೆ ನಿಮಗೆ ವೇವ್ಸ್ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿರುತ್ತೆ, ನೋಡಿರ್ತೀರಾ. ಮೇ ಒಂದರಿಂದ ನಾಲ್ಕು ಇದೆ. ಇದನ್ನ World Audio Visual and Entertainment Summit ಅಂತ ಅಂತಾರೆ. ಈ ಇನಿಷಿಯೇಟಿವ್ನ Ministry of Information and Broadcast ತಂದಿರೋದು. ಗವರ್ಮೆಂಟ್ ಆಫ್ ಇಂಡಿಯಾ ಇನಿಷಿಯೇಟಿವ್ ತಗೊಂಡಿದೆ.
ಈ ರೀತಿ ಸಮಿಟ್ಗೆ ಹೋದರೆ ನಿಮ್ಮ ನೆಟ್ವರ್ಕ್ ಬೆಳೆಯುತ್ತೆ. ನಿಮಗೆ ಜರ್ನಲಿಸಮ್ ಅಲ್ಲಿ ಇಂಟ್ರೆಸ್ಟ್ ಇದೆಯಾ? ಕಾಂಟೆಂಟ್ ಕ್ರಿಯೇಟರಾ, ಆರ್ಟಿಸ್ಟಾ, ಸ್ಟಾರ್ಟಪ್ನಲ್ಲಿ ಇಂಟ್ರೆಸ್ಟ್ ಇದೆಯಾ, ಆಂಟರ್ಪ್ರಿನರ್ಶಿಪ್ ಅಲ್ಲಿ ಇಂಟ್ರೆಸ್ಟ್ ಇದೆಯಾ? ನೀವು ತೊಂಬತ್ತೊಂಬತ್ತು ರೂಪಾಯಿಗೆ ಬುಕ್ ಮಾಡ್ಬೋದಾಗಿತ್ತು. ಆದರೆ ಸರ್, ಇದು ಮುಂಬೈನಲ್ಲಿದೆ, ಅಷ್ಟು ದೂರ ಹೇಗೆ ಹೋಗೋದು? ನಿಮ್ಮ ರೀಸನ್ ನನಗೆ ಅರ್ಥ ಆಗುತ್ತೆ. ನಾನು ಇದು ಒಂದು ಉದಾಹರಣೆ ಅಂತ ಕೊಟ್ಟೆ. ಈ ರೀತಿ ಎಷ್ಟೋ ಸಮಿಟ್ಸ್ ಆಗ್ತಾ ಇರುತ್ತೆ, ಸ್ಟೂಡೆಂಟ್ಸ್ಗೆ ಫ್ರೀ ಇರುತ್ತೆ. ಈ ರೀತಿ ಸಮಿಟ್ಸ್ನ ಎಕ್ಸ್ಪ್ಲೋರ್ ಮಾಡಿ. ಇವಾಗ ಸೋಷಿಯಲ್ ಮೀಡಿಯಾ ಹೇಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ ಗೊತ್ತಾ? ನಿಮಗೆ ಡಿಗ್ರಿ ಆಗಿದೆ, ಕೆಲಸ ಇಲ್ಲ, ಯಾರೋ ಸ್ಟ್ರೀಟ್ ವೆಂಡರ್ನ ಕಂಪೇರ್ ಮಾಡಿ ಡಿಗ್ರಿ ವೇಸ್ಟ್ ಅನ್ನೋದು, ಮೋದಿ ನನ್ನ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕಿಲ್ಲ ಅನ್ನೋದು. ಇವಾಗ ಫಸ್ಟ್ ಆಫ್ ಆಲ್ ಹದಿನೈದು ಲಕ್ಷ ಫ್ರೀಯಾಗಿ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ಲ ಅನ್ನೋದು. First of all government jobs ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತಾ ಹೋಗುತ್ತೆ. ಇವಾಗೆಲ್ಲ ಪ್ರೈವೇಟೈಸೇಷನ್ ಆಗ್ತಾ ಇದೆ. ಗೌರ್ಮೆಂಟ್ ಜಾಬ್ಸ್ ಕಾಲ್ ಫಾರ್ ಆಗೋದು ಕಮ್ಮಿ ಆಗ್ತಾ ಹೋಗುತ್ತೆ. ಏಕೆಂದ್ರೆ ನಾವು ಇವಾಗ ಗಿಗ್ ಎಕಾನಮಿಯಲ್ಲಿ ಇದೀವಿ. ಬರೀ ಭಾರತ ಅಲ್ಲ, ಇಡೀ ವರ್ಲ್ಡ್ ಗಿಗ್ ಎಕಾನಮಿಯಲ್ಲಿದೆ. ಆದ್ರೆ ವರ್ಲ್ಡ್ ತುಂಬಾ ವಾಲೆಟೈಲ್ ಆಗಿದೆ. ನೀವು ಪ್ರತಿದಿನ ಅಪ್ಸ್ಕಿಲ್ ಆದ್ರೆ ಮಾತ್ರ ಇಲ್ಲಿ ಸರ್ವೈವ್ ಆಗಕ್ಕೆ ಚಾನ್ಸ್ ಇರೋದು. ನಂತರ ಸೋಷಿಯಲ್ ಮೀಡಿಯಾನ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬೇಕು. ಇವಾಗ ಉದಾಹರಣೆ ತಗೊಳ್ಳೋಣ. ಸಿ ಎಸ್ ಕೆ ಹುಡುಗಿ ಯಾರೋ ರೀಸೆಂಟ್ ಆಗಿ ತುಂಬಾ Viral ಆದ್ರು. ಸುಮ್ಮನೆ ಒಂದು ಆಕ್ಷನ್ ಈ ಥರ ಹಿಂಗೆ ಮಾಡಿದ್ದಕ್ಕೆ one thousand nine hundred followers ಇರೋದು ಇವಾಗ ತ್ರೀ ಫಿಫ್ಟಿ ಕೆ ಫಾಲೋವರ್ಸ್ ತನಕ ಹೊರ್ಟೋಯ್ತು. ಆದರೆ ಕ್ಯಾಮ್ರಾಮನ್ ಅವ್ರ ಮೇಲೆ ಫೋಕಸ್ ಮಾಡಿದ ತಕ್ಷಣ ಎಲ್ಲರೂ Viral ಮಾಡಿಬಿಟ್ರು. ಸೊ ಇದರಿಂದನೇ ಅರ್ಥ ಆಗುತ್ತೆ ನಾವು ಸೋಷಿಯಲ್ ಮೀಡಿಯಾನ ಹೇಗೆ ಯೂಸ್ ಮಾಡ್ತಾ ಇದ್ದೀವಿ ಅಂತ. ಸೊ ರೀಸನ್ಸ್ ಕೊಡೋದು ಬಿಟ್ಟು ನಮ್ಮ ಪ್ರಯತ್ನನ ನಾವು ಆರಂಭಿಸಬೇಕು. ಇದು ಬರೀ ಕೆಲ ಇನಿಷಿಯೇಟಿವ್ಸ್ ನಾನು ಹೇಳಿರೋದು. ಪ್ರೈವೇಟ್ ಕಂಪನೀಸ್ನಲ್ಲೂ ಎಷ್ಟೋ ಆಪರ್ಚುನಿಟೀಸ್ ಕೊಡ್ತಿದ್ದಾರೆ ಇಂಟರ್ನ್ಶಿಪ್ಸ್ಗೆ, ಪ್ರಾಜೆಕ್ಟ್ಸ್ಗೆ. ಇದು ಅಷ್ಟೇ ಸ್ಟೂಡೆಂಟ್ಸ್ ಎಕ್ಸ್ಪ್ಲೋರ್ ಮಾಡಬೇಕು. ಅದು ಬಿಟ್ಟು ಯಾವುದೋ ಸೋಷಿಯಲ್ ಮೀಡಿಯಾ ವಿಡಿಯೋ ನೋಡಿ ಡಿಪ್ರೆಷನ್ ಹೋಗೋದ್ರಲ್ಲಿ ಅರ್ಥನೇ ಇಲ್ಲ. ಪ್ರಾಬ್ಲಮ್ ಏನಾಗ್ತಾ ಇದೆ, ಸ್ಟೂಡೆಂಟ್ಸ್ಗೆ ಸರಿಯಾದ ಗೈಡೆನ್ಸ್ ಸಿಗ್ತಾ ಇಲ್ಲ. ಅದಕ್ಕೆ ಒಂದು ಡೀಟೇಲ್ಡ್ ವಿಡಿಯೋ ಮಾಡಬೇಕಾ? ಮಾಡೋಣ. ಯಾವ ಸ್ಟ್ರೀಮ್ನಲ್ಲಿ ಇದ್ರೆ ಯಾವ ಪ್ಯಾರಾಮೀಟರ್ ಮೇಲೆ ಡಿಸಿಷನ್ ತಗೋಬೇಕು, ಫ್ಯೂಚರ್ನ ಗಮನ ಇಟ್ಕೊಂಡು ಯಾವ ಕೆರಿಯರ್ಗೆ ಹೆಚ್ಚು ಸ್ಕೋಪ್ ಇದೆ, ಇದರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಆದರೆ ನಿಮಗೆ ಒಂದು ಚಿಕ್ಕ ಟಾಸ್ಕ್. ಈ ಟಾಪಿಕ್ ನಿಮಗೆ ಬೇಕೋ ಬೇಡವೋ ಅಂತ ನನಗೆ ಗೊತ್ತಿಲ್ಲ ಅಲ್ವಾ? ಈ ವಿಡಿಯೋಗೆ ಐನೂರು ಲೈಕ್ ರೀಚ್ ಮಾಡಿಸಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ಕೆರಿಯರ್ ಮ್ಯಾಟರ್ಸ್ ಅಂತ ಟೈಪ್ ಮಾಡಿ. ಆವಾಗ ನನಗೆ ಗೊತ್ತಾಗುತ್ತೆ, ಓ ಈ ಟಾಪಿಕ್ ಮೇಲೆ ಇಂಟ್ರೆಸ್ಟ್ ಇದೆ ಅಂತ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ವೆಯ್ಟ್ ಮಾಡಿ. ಐನೂರು ಲೈಕ್ಸ್ಗೆ ಹತ್ರ ಬರ್ತಿದೆ ಅಂದ ತಕ್ಷಣ ನಾನು ನನ್ನ ಮುಂದಿನ ಟಾಪಿಕ್ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.